ನಾವೆಲ್ಲರೂ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಲು ದೇವಸ್ಥಾನಕ್ಕೆ ಹೋಗಿ ದೇವರ ಬಳಿ ಹಂಚಿಕೊಳ್ಳುವ ಮನಸ್ಥಿತಿ ನಮ್ಮದು. ಹರಕೆಗಳನ್ನು ಒತ್ತುವ ಪದ್ಧತಿ ನಮ್ಮದು. ದೆವ್ವ ಪ್ರೇತಗಳ ಚೇಷ್ಟೆಗಳಿಂದ ಮುಕ್ತಿಗೆ ದೇವರಲ್ಲಿ ಮೊರೆ ಹೋಗುತ್ತೇವೆ. ಆದರೆ ಭಾರತದಲ್ಲಿ ಒಂದು ದೇವಸ್ಥಾನದ ಬಗ್ಗೆ ಈಗಲೂ ನಿಗೂಢವಾದ ಕಥೆ ಇದೆ. ಈ ದೇವಸ್ಥಾನದ ಬಗ್ಗೆ ಅನ್ವೇಷಿಸಲು ಹೋದ ವಿಜ್ಞಾನಿಗಳು, ತಂತ್ರಜ್ಞಾನಿಗಳು ಅಚ್ಚರಿಗೊಳಗಾಗಿದ್ದಾರೆ. ಹಾಗಾದರೆ ಆ ದೇವಸ್ಥಾನ ಯಾವುದು, ಅದು ಎಲ್ಲಿದೆ, ಆ ದೇವಸ್ಥಾನದ ಮರ್ಮದ ಬಗ್ಗೆ ತಿಳಿಯೋಣ ಬನ್ನಿ. ಈ ಮಾಹಿತಿ ತುಂಬಾ ಆಸಕ್ತಿಕರವಾಗಿದೆ, ಕೊನೆವರೆಗೂ ತಪ್ಪದೆ ನೋಡಿ. ನಮ್ಮ ಭಾರತದಲ್ಲಿ ನೂರಾರು ಪ್ರಾಚೀನ ದೇವಸ್ಥಾನಗಳು ಇವೆ. ಆದರೆ ಅಷ್ಟು ದೇವಸ್ಥಾನಗಳ ಮಧ್ಯೆ ಒಂದು ನಿಗೂಢವಾದ ದೇವಸ್ಥಾನವು ಸಾವಿರಾರು ವರ್ಷಗಳ ಹಿಂದೆ ಮಧ್ಯಪ್ರದೇಶದ ಸಿಯೋನಿಯಲ್ಲಿ ನಿಗೂಢವಾಗಿ ಕೇವಲ ಕಲ್ಲುಗಳನ್ನು ಒಂದರ ಮೇಲೆ ಇನ್ನೊಂದು ಜೋಡಣೆಗಳ ರೀತಿಯಲ್ಲಿ ದೇವಸ್ಥಾನವು ನಿರ್ಮಾಣವಾಗಿದೆ. ಈ ದೇವಸ್ಥಾನ ನಿರ್ಮಾಣಕ್ಕಾಗಿ ಯಾವುದೇ ಗಾರೆ ಸುಣ್ಣಗಳನ್ನು ಬಳಸಿಲ್ಲ. ಸಾಮಾನ್ಯವಾಗಿ ನೋಡಿದಾಗ ಈ ದೇವಸ್ಥಾನವು ಯಾವಾಗ ಬೇಕಾದರೂ ಕುಸಿಯಬಹುದೆಂದು ಅಚ್ಚರಿಗೊಳಿಸುವಂತೆ ಬಿಂಬಿಸುತ್ತದೆ. ಆಶ್ಚರ್ಯಕರ ಸಂಗತಿ ಏನೆಂದರೆ ಈ ದೇವಸ್ಥಾನಕ್ಕೆ ಬಳಸಿದ ಕಲ್ಲು ಸುತ್ತಮುತ್ತ ಎಲ್ಲಿಯೂ ಕೂಡ ಸಿಗುವುದಿಲ್ಲ, ಬೇರೆ ಎಲ್ಲಿಯೋ ತಂದು ನಿರ್ಮಿಸಲಾಗಿದೆ. ಯಾವುದೇ ಪ್ರಕೃತಿಯ ವಿಕೋಪಕ್ಕೆ ಸಿಲುಕದೆ ಸಾವಿರಾರು ವರ್ಷಗಳಿಂದ ಈ ದೇವಸ್ಥಾನವು ತಲೆ ಎತ್ತಿ ನಿಂತಿದೆ. ಇದರ ಅಕ್ಕಪಕ್ಕ ದೇವಸ್ಥಾನಗಳು ಪ್ರಕೃತಿಯ ವಿಕೋಪಕ್ಕೆ ಹಾಗೂ ದಾಳಿಕೋರರ ಹಿಂಸೆಗೆ ಸಿಲುಕಿ ನಶಿಸಿ ಹೋಗಿದೆ. ಅದರ ಅವಶೇಷಗಳು ಕಾಣಬರುತ್ತದೆ. ಆದರೆ ಯಾವುದಕ್ಕೂ ಜಗ್ಗದೆ ಈ ದೇವಸ್ಥಾನವು ತಟಸ್ಥಾಗಿ ನಿಂತಿದೆ. ಸುಮಾರು ನೂರಿಪ್ಪತ್ತಡಿ ಇರುವ ಈ ಕಾಕನಮಠ ದೇವಸ್ಥಾನದ ಒಳಗಡೆ ಬೃಹದಾಕಾರದ ಶಿವಲಿಂಗವಿದೆ. ದೇವಸ್ಥಾನದ ಹೊರಗಡೆ ಕಲಾಕೃತಿ ಹಾಗೂ ಒಳಗಿನ ವಾಸ್ತುಶಿಲ್ಪ ಅತ್ಯದ್ಭುತವಾಗಿದೆ. ಅಚ್ಚರಿ ಏನೆಂದರೆ ಈ ದೇವಾಲಯಕ್ಕೆ ಯಾವುದೇ ಬಾಗಿಲು, ಕಿಟಕಿಗಳೂ ಇಲ್ಲ. ಈ ದೇವಸ್ಥಾನ ಕಣಿವೆ ಪ್ರದೇಶದಲ್ಲಿ ನಿರ್ಮಿಸಿದ್ದರಿಂದ ಹತ್ತಾರು ಮೈಲಿ ದೂರದಿಂದ ಗೋಚರಿಸುತ್ತದೆ. ಕ್ರಿಸ್ತಶಕ ಸಾವಿರದ ಹದಿನೈದರಿಂದ ಸಾವಿರದ ಮೂವತ್ತೈದರ ಮಧ್ಯದಲ್ಲಿ ಕಾಚಗಪ್ತ ಮಹಾರಾಜ ಕೀರ್ತಿರಾಜರವರು ತನ್ನ ಹೆಂಡತಿಯಾದ ಕಾಕನಮತಿಗೆ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಒಂದು ಕಥೆಯ ಪ್ರಕಾರ ಕೀರ್ತಿರಾಜರು ತನ್ನ ಹೆಂಡತಿ ಶಿವಭಕ್ತೆಯಾದ ಕಾಕನಮತಿಗೋಸ್ಕರ ಈ ದೇವಸ್ಥಾನವು ನಿರ್ಮಿಸಲಾಗಿದೆ. ಕಾಕನಮತಿ ಪರಮ ಶಿವಭಕ್ತೆ. ತನ್ನ ದೈವನಿಗೆ ಪೂಜೆ ಸಲ್ಲಿಸಲು ತನ್ನ ಅರಮನೆಯ ಸುತ್ತ ಎಲ್ಲಿಯೂ ಶಿವನ ದೇವಾಲಯ ಇಲ್ಲದ ಕಾರಣ ತನ್ನ ಪತಿಯ ಬಳಿ ಗೋಗೆರೆದಾಗ ಪತ್ನಿಯ ಅಸಹಾಯಕತೆಯನ್ನು ಕಂಡು ರಾಜ ತನ್ನ ಸಂಸ್ಥಾನದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸುತ್ತಾನೆ. ಅದಕ್ಕೆ ಕಾಕನಮಠ ದೇವಸ್ಥಾನ ಎಂದು ಹೆಸರಿಡಲಾಗುತ್ತದೆ. ಮತ್ತೊಂದು ಕಥೆಯ ಪ್ರಕಾರ ಈ ದೇವಸ್ಥಾನವು ಶಿವನ ಆಜ್ಞೆಯ ಮೇರೆಗೆ ನಿರ್ಮಿಸಲಾಗಿದೆ. ಹೌದು, ರಾಜ ಕೀರ್ತಿರಾಜರನ್ನು ಶಿವಭಕ್ತೆಯಾದ ಕಾಕನಮತಿಯು ವರಸಿ ಬಂದಿರುವುದರಿಂದ ಸುತ್ತಮುತ್ತ ಶಿವನ ದೇವಸ್ಥಾನ ಎಲ್ಲಿಯೂ ಇರದ ಕಾರಣ ತನ್ನ ದಿನನಿತ್ಯ ಶಿವನ ಉಪಾಸನೆಗೆ ತೊಂದರೆಯಾಗುತ್ತಿರುವುದರಿಂದ ಶಿವನ ಮೊರೆ ಹೋಗುತ್ತಾಳೆ.
ಆಕೆಯ ಭಕ್ತಿಗೆ ಸೋತು ಶಿವನು ಪ್ರತ್ಯಕ್ಷನಾಗಿ ಅವಳ ಆಸೆಯನ್ನು ಈಡೇರಿಸುವ ಸಲುವಾಗಿ ಪ್ರೇತಗಳಿಗೆ ರಾತ್ರೋರಾತ್ರಿ ದೇವಸ್ಥಾನವನ್ನು ನಿರ್ಮಿಸಲು ಶಿವನು ಆದೇಶಿಸುತ್ತಾನೆ. ಈ ಪ್ರೇತಗಳು ಸ್ಥಳೀಯ ಯಾವುದೇ ಕಲ್ಲುಗಳನ್ನು ಬಳಸದೆ ಎಲ್ಲಿಂದಲೋ ಕಲ್ಲುಗಳನ್ನು ತಂದು ದೇವಸ್ಥಾನದ ನಿರ್ಮಾಣ ಶುರು ಮಾಡಲಾಗುತ್ತದೆ. ಹೀಗೆ ಶುರುವಾದ ಕೆಲಸವು ಭರದಲ್ಲಿ ಮುಂಜಾನೆ ಆಗುತ್ತದೆ. ಜನರ ಓಡಾಟದ ಸದ್ದು ಕೇಳುತ್ತಿದ್ದಂತೆಯೇ ಅರಿವಿಗೊಂಡ ಪ್ರೇತಗಳು ನಿರ್ಮಾಣವನ್ನು ಅರ್ಧದಲ್ಲೇ ಬಿಟ್ಟು ಓಡಿ ಹೋಗುತ್ತದೆ. ಹೀಗೆ ಈ ದೇವಸ್ಥಾನವು ಅಪೂರ್ಣಗೊಂಡಿದೆ ಮತ್ತು ದೇವಸ್ಥಾನದ ಆವರಣದಲ್ಲಿ ನಿರ್ಮಾಣಕ್ಕೆ ಬಳಸಿದ ಹಲವು ಕಲ್ಲುಗಳನ್ನು ಕಾಣಬಹುದಾಗಿದೆ. ಹೀಗಾಗಿ ಪರಂಪರೆಗಳಿಂದ ಜನರು ಈ ದೇವಸ್ಥಾನವನ್ನು ದೆವ್ವಗಳೇ ಕಟ್ಟಿರುವುದಾಗಿ ಹೇಳಲಾಗುತ್ತದೆ. ಅಚ್ಚರಿ ಪಡುವಂತೆ ಈ ದೇವಸ್ಥಾನದ ಶಿಖರದ ಮೇಲೆ ಕಲಸ ಇಡುವ ಜಾಗದಲ್ಲಿ ಟನ್ಗಟ್ಟಲೆ ತೂಕ ಇರುವ ಕಲ್ಲನ್ನು ಯಾವುದೇ ತಂತ್ರಜ್ಞಾನ ಇಲ್ಲದೆ ಇಡಲಾಗಿದೆ. ದೇಗುಲ ಮುಂಭಾಗದಲ್ಲಿ ಶಿವನ ಪವಿತ್ರ ವಾಹನ ನಂದಿಯ ದೊಡ್ಡ ಪ್ರತಿಮೆ ಇದೆ. ದೇವಾಲಯದಲ್ಲಿ ವಿವಿಧ ದೇವತೆಗಳು ಹಾಗೂ ಹಿಂದೂ ಪುರಾಣದ ದೃಶ್ಯಗಳನ್ನು ಸೂಕ್ಷ್ಮವಾಗಿ ಕೆತ್ತಲಾಗಿದೆ. ಅರ್ಚಕರೇ ಇಲ್ಲದ ಕಾರಣ ಭಕ್ತಾದಿಗಳು ಸ್ವತಃ ತಾವೇ ಪೂಜೆ ಸಲ್ಲಿಸಬಹುದಾಗಿದೆ. ರಾತ್ರಿ ಹೊತ್ತು ಇಲ್ಲಿ ತಂಗಲು ಯಾರಿಗೂ ಅವಕಾಶವಿಲ್ಲ. ದೇವಸ್ಥಾನದ ಕಾವಲುಗಾರರು ಸಹ ಸಂಜೆಯ ಮೇಲೆ ಇರುವುದಿಲ್ಲ. ಸಂಜೆಯ ಮೇಲೆ ಯಾರೇ ಹೋದರೂ ಅವರು ಕಾಯಮ್ಮಾಗಿ ನಾಪತ್ತೆ ಆಗುತ್ತಾರೆ ಎಂದು ನಂಬಲಾಗುತ್ತದೆ. ನೂರಾರು ವರ್ಷಗಳಿಂದ ಈ ವಲಸಿಗರು ಮತ್ತು ಆಕ್ರಮಣಕಾರಿಗಳು ಇದರ ಮೇಲೆ ಎರಗಿದ್ದರೂ ಸಹ ಈ ದೇವಸ್ಥಾನವನ್ನು ಧ್ವಂಸಗೊಳಿಸಲು ವಿಫಲರಾಗಿದ್ದಾರೆ. ಈ ದೇವಸ್ಥಾನವನ್ನು ಯಾವುದೋ ಒಂದು ಕಾಣದ ಆ ದೃಶ್ಯಶಕ್ತಿಯೊಂದು ಕಾಯುತ್ತಿದೆ ಎಂದು ಸ್ಥಳೀಯರು ಇಂದಿಗೂ ನಂಬುತ್ತಿದ್ದಾರೆ. ಸಾಧ್ಯವಾದಲ್ಲಿ ಕಾಕನಮಠ ದೇವಸ್ಥಾನಕ್ಕೆ ಭೇಟಿ ನೀಡಿ. ಅರ್ಚಕರು ಇಲ್ಲದ ಕಾರಣ ನೀವೇ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿ ಆ ಶಿವನ ಸ್ಪರ್ಶದಿಂದ ಆಗುವ ಅನುಭವವನ್ನು ಆನಂದಿಸಿ. ಈ ಮಾಹಿತಿಯು ನಿಮಗೆ ಹೇಗಿತ್ತೆಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.